ನಮಸ್ಕಾರ. ನಾವೆಲ್ಲರೂ ಬಂದಿರೋ ಉದ್ದೇಶ ಏನಂದರೆ, ಹರಿರಾಮ್ ಅವರು ಹೇಳ್ದಂಗೆ ಇದೇ ಆಗಸ್ಟ್ 28ನೇ ತಾರೀಕು ಕಾಂಗ್ರೆಸ್ ಹಠಾವ್ ದಲಿತ್ ಬಚಾವ್ ಅನ್ನೋ ಒಂದು ಬಹಳ ಅಗತ್ಯ ಇರುವಾದ ಬಹಳ ಒಂದು ಪರಿವರ್ತನೆಯ ಶಾಯಿ ಉದ್ದೇಶ ಇಟ್ಕೊಂಡಿರುವಾಗ ಒಂದು ನ್ಯಾಯದ ಬಗ್ಗೆ ಕಲ್ಪನೆ ಇರೋ ಒಂದು ಭಾಳ ದೊಡ್ಡ ಪ್ರತಿಭಟನೆ ಆಗಸ್ಟ್ 28 freedomparkನಲ್ಲಿ 11 ಗಂಟೆಯಲ್ಲಿ ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ಭಾಳ ಮುಖ್ಯವಾಗಿ ಇದು ಬರೀ ದಲಿತರು ಮಾತ್ರ ಅಲ್ಲ, ಇದು ಎಲ್ಲರೂ ನ್ಯಾಯದ ಪರಿಕಲ್ಪನೆಗೋಸ್ಕರ ಸಂವಿಧಾನ ಪೀಠಿಕೆನ ನಂಬೋರು ಜೊತೆ ಸೇರ್ತಾ ಇದ್ದಾರೆ. ಅದು ಪ್ರಗತಿಪರರಾಗಿರ್ಬೋದು, ರೈತ ಪರವಾಗಿ, ಕಾರ್ಮಿಕ ಪರವಾಗಿ, ಮಹಿಳಾ ಪರವಾಗಿ, ಎಲ್ಲ ಒಂದು ಸಮಾನತೆ ಪರವಾಗಿರೋ ಶಕ್ತಿಗಳು, ಆದಿವಾಸಿ ಪರವಾಗಿ ಎಲ್ಲರೂ ಕೂಡ ಸೇರ್ತಾ ಇದ್ದಾರೆ. ನಮಗೆ ಕರ್ನಾಟಕ ನೋಡಿದ್ರೆ ಇವಾಗ ಪ್ರಜಾಪ್ರಭುತ್ವ ಗಟ್ಟಿ ಇದೆ, ಆದರೆ ಯಾವ ಸಮುದಾಯಗಳಿಗೆ ದೊಡ್ಡ ಮಟ್ಟದ ರಾಜಕೀಯ ಲಾಭ ಇದೆ ಅಂದರೆ ಯಾವ ಸಮುದಾಯಗಳಿಗೆ ಜನಸಂಖ್ಯೆ ಜಾಸ್ತಿ ಇರೋ ಸಮುದಾಯಗಳಿಗೆ ಹೆಚ್ಚು ಅವರ ಒಗ್ಗಟ್ಟಿಂದ ಒಂದು ರಾಜಕೀಯ ಶಕ್ತಿ ಪ್ರಭಾವ ಇರುತ್ತೆ. ಅದನ್ನು ನೋಡಿದ್ರೆ ಇವಾಗ ಲಿಂಗಾಯತರಲ್ಲಿ ಒಂದು ಜನಶಕ್ತಿ ಜಾಸ್ತಿ ಇದೆ, ಅವ್ರಿಗೂ ಒಂದು BJP ಅನ್ನೋ ಒಂದು ಮಾಸ್ ಲೀಡರ್, ಅವ್ರ ಮಕ್ಕಳು ಬೇರೆ ಬೇರೆ ಅವರ ಪರವಾಗಿ ಅವರ ಕೊರತೆಗಳನ್ನು ಸ್ಪಂದಿಸೋಕ್ಕೆ ಒಂದು ಪಕ್ಷ ಇದೆ ಅಂತ ನಮ್ಮ ಜನ ಹೇಳ್ತಾರೆ. ಹಾಗೆ ಒಕ್ಕಲಿಗರಿಗೆ ಒಂದು JDS ಅನ್ನೋ ಒಂದು ಪಕ್ಷ, ಅವರ ಹಳೆ mysuru ಭಾಗದಲ್ಲಿ ಅವರ ಸಮಸ್ಯೆಗಳನ್ನ ಬಗೆಹರಿಸೋಕ್ಕೆ ಒಂದು ಪಕ್ಷ ಇದೆ ಅಂತ ಅವ್ರು ಹೇಳ್ಕೊಳ್ತಾರೆ. ಅವರ ಮಾಸ್ ಲೀಡರ್ ಬೇರೆ ಬೇರೆ ಇದೆ. ಆದರೆ ನೆಕ್ಸ್ಟ್ ಅದಕ್ಕಿಂತ ಸ್ವಲ್ಪ ಜನಸಂಖ್ಯೆ ಜಾಸ್ತಿ ಇರೋದು ಮುಸಲ್ಮಾನ್ ಸಂಖ್ಯೆ. ಮುಸಲ್ಮಾನ್ ಪರವಾಗಿದ್ದೀವಿ ಅಂತ ಕಾಂಗ್ರೆಸ್ಸು ಹೇಳ್ಕೊಂಡು ದೊಡ್ಡ ಮಟ್ಟದ ಮುಸಲ್ಮಾನರು ಮತ ಸೆಳೀತಾರೆ ಪ್ರತಿ ಒಂದು ಚುನಾವಣೆಯಲ್ಲಿ. ಆದರೆ ಎಲ್ಲರಿಗಿಂತ ದೊಡ್ಡ ಸಂಖ್ಯೆಯಲ್ಲಿರೋ ಜನ ಮತ್ತು ಎಲ್ಲರಿಗಿಂತ ಒಂದು ರೀತಿಯಲ್ಲಿ ನ್ಯಾಯಕ್ಕೆ ಯೋಗ್ಯರಿರೋ ಜನ ಅಂತ ಸುಳ್ಳಿಲ್ಲ, ಅದು ನಮ್ಮ ದಲಿತರು, ಅದ್ರ ಜೊತೆ ಆದಿವಾಸಿಗಳು. ಈ ಸಮುದಾಯಗಳಿಗೆ ಯಾವ ದೊಡ್ಡ ಮಟ್ಟದ ರಾಜಕೀಯ ಶಕ್ತಿ ಅವರ ಪರವಾಗಿ ನಿಂತಿಲ್ಲ. ಅವರನ್ನ ಬರೀ ರಾಜಕೀಯವಾಗಿ ಮತಕ್ಕೋಸ್ಕರ ಬಳಸ್ಕೊತಾ ಇದ್ದಾರೆ ಹೊರತು ಈ ದಲಿತ ಮತ್ತು ಆದಿವಾಸಿಗಳ ವಿರುದ್ಧ ಇರೋ ವ್ಯವಸ್ಥೆನ ಇನ್ನೂ ಗಟ್ಟಿಗೊಡ್ತಾ ಇದ್ದಾವೆ ಈ ಸರ್ಕಾರಗಳನ್ನ. ಅವರನ್ನ ಏನೋ ಒಂದು ರೀತಿಯಲ್ಲಿ ಒಂದು ಅವರಿಗೆ ನ್ಯಾಯ ಒದಗಿಸ್ತಾ ಇಲ್ಲ, ಅವ್ರನ್ನ ಬಳಸ್ಕೊತಾ ಇದೆ ಈ ವ್ಯವಸ್ಥೆ. ನಮಗೆ ಇವತ್ತಿನ ದಿನ ಈ ದಲಿತ ವಿರೋಧಿ ವ್ಯವಸ್ಥೆ ಅದನ್ನು ಗಟ್ಟಿಗೊಳ್ತಿರೋದೇ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಸರ್ಕಾರ. ಅದನ್ನು ಅವರ ಯೋಜನೆಗಳು ಏನೇನು ಮಾಡಿದರೆ ಮುಖಾಂತರನೂ ಸಹ, ಏನೇನು ಮಾಡಬೇಕಾಗಿರೋದನ್ನು ಮಾಡಿಲ್ವೋ ಅದು ಮುಖಾಂತರ, ಆ್ಯಕ್ಟ್ ಆಫ್ ಒಮಿಷನ್ ಮತ್ತು ಆ್ಯಕ್ಟ್ ಆಫ್ ಕಮಿಷನ್ ಎರಡು ರೀತಿಯಲ್ಲಿ ಈ ವಿಚಾರಗಳು ಸಂಬಂಧಪಟ್ಟಂಗೆ ನಮ್ಮ ಒಂದು ಕರ್ನಾಟಕದ ಅಹಿಂದ ಸಂಘಟನೆಗಳ ಒಕ್ಕೂಟ, ಅದರಲ್ಲಿ ನಾನು ಕೂಡ ಸೇರ್ಕೊಂಡಿದ್ದೀನಿ. ನಾವೆಲ್ಲರೂ ಸೇರಿಕೊಂಡು ಹೋರಾಟ ಮಾಡ್ತಾ ಇದ್ವಿ. ಮುಖ್ಯ ವಿಚಾರಗಳು ಹರಿರಾಮ್ ಅವ್ರು ಹೇಳದಂಗೆ, ಒಂದು SC SP TSP ದಲಿತರ ಆದಿವಾಸಿ ಹಣದ ಬಗ್ಗೆ 25,000 26,000 ಕೋಟಿ ಅದನ್ನು ದುರ್ಬಳಕೆಯಾಗಿ ದಲಿತರಿಂದ ಕಿತ್ಕೊಂಡು ಅವರ ಜನರಲ್ ತ್ಯಾಪೆ ಹಚ್ಚೋ ಸ್ಕೀಮ್ಗಳಿಗೋಸ್ಕರ ಅವರು ಬಳಸ್ತಾ ಇದ್ದಾರೆ.
ಅದು ಕೂಡ ಅದು ಖಂಡಿತ ಅದು ಕಳ್ತನ, ಅದು ಸಾಮಾಜಿಕ ಅನ್ಯಾಯ, ಅದು ಆರ್ಥಿಕ ಅನ್ಯಾಯ. ಇವತ್ತು ಯಾರಾದರೂ ದೊಡ್ಡ ಮಟ್ಟದ ಶೋಷಣೆ ಒಳಗಾಗಿದ್ದಾರೆ, ಅದು ಶಿಕ್ಷಣದ ರೀತಿನಲ್ಲಾಗಿರ್ಬೋದು, ಆರ್ಥಿಕ ರೀತಿನಲ್ಲಾಗಿರ್ಬೋದು, ಸಾಮಾಜಿಕ ರೀತಿನಲ್ಲಾಗಿರ್ಬೋದು, ಅದು ದಲಿತರು, ಆದಿವಾಸಿ ಹೆಚ್ಚು ಅವರು ಹಣನ ದುರ್ಬಳಕೆ ಮಾಡ್ತಾ ಇದ್ದಾರೆ. ಮತ್ತು ನಮಗೆ ಖಾಸಗಿ ವಲಯದಲ್ಲಿ ಮೀಸಲಾತಿ ವಿಚಾರವೂ ಸಹ ನಮಗೆ ಭಾಳ ಅಗತ್ಯ ಇದೆ. ಇವತ್ತಿನ ದಿನ ದೊಡ್ಡ ಮಟ್ಟದ ಖಾಸಗೀಕರಣ ನಡೀತಾ ಇರುವಾಗ ಹರಿರಾಮ್ ಅವರು ನಾವು ಕೂಡ ಬೆಂಬಲ ಕೊಟ್ಟಿದ್ವಿ. 2016ರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾಗ ಅವಾಗ ಹೋರಾಟ ಖಾಸಗಿ ವಲಯದಲ್ಲಿ ಮೀಸಲಾತಿ ಬೇಕು ಅನ್ನೋ ಕಾರಣಕ್ಕೆ ಹೋರಾಟ ಮಾಡಿದ್ದಕ್ಕೆ ಲಾಠಿ ಚಾರ್ಜ್ ಮಾಡಿಸಿ 28 ಜನನ ಒಂದು ರೀತಿ ಪೊಲೀಸ್ನಲ್ಲಿ ಚಾರ್ಜಸ್ ಎಲ್ಲ ಹಾಕ್ಸಿದ್ರು ಹೋರಾಟಗಾರರ ಮೇಲೆ. ಯಾರು ನ್ಯಾಯದ ಪರವಾಗಿ ಎಷ್ಟೋ ಜನ ಜೈಲಿಗೆ ಹಾಕ್ಸಿದ್ದಾರೆ. ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧಿಕಾರ ಹೋದ ಮೇಲೆ ಅವರು ದೊಡ್ಡದಾಗಿ ಖಾಸಗಿ ವಲಯದಲ್ಲಿ ಮೀಸಲಾತಿ ಬೇಕು ಅಂತ ದೊಡ್ಡ ಮಟ್ಟಕ್ಕೆ ಮಾತಾಡಿದ್ದಾರೆ, ಬೇರೆ ಬೇರೆಯವರೆಲ್ಲ ಹೇಳಿದ್ದಾರೆ. ಆದರೆ ಅವರು ಅಧಿಕಾರದಲ್ಲಿ ಇದ್ದಾಗ ಇವತ್ತಿಗೂ ಮಾಡಿಲ್ಲ. ಕರ್ನಾಟಕ ಜನರಿಗೆ, ಕನ್ನಡಿಗರಿಗೆ ಮೀಸಲಾತಿ ಕೊಡಬೇಕು, ಅದ್ರ ಜೊತೆ ನಾವು ಹೇಳ್ತೀವಿ ಜಾತಿ ಮತ್ತು ಲಿಂಗನೂ ಸೇರಬೇಕು ಅಂದಾಗ ಅವರು ಮಧ್ಯಾಹ್ನ ಅದನ್ನು ಕಾರ್ಯರೂಪಕ್ಕೆ ತಂದಿರೋದನ್ನ ಯಾರೋ ಒಬ್ಬ ಶ್ರೀಮಂತರು, ಸ್ವಾರ್ಥ ಬಂಡವಾಳಶಾಹಿಗಳು ಅವರು ಮಾತಾಡೋದಕ್ಕೆ ಸಂಜೆ ಅಷ್ಟರಿಗೆ ಅದು ಕಸದ ಬುಟ್ಟಿಗೆ ಹಾಕಿದ್ದಾರೆ. ಇದು ಒಂದು ಹೇಡಿ ಸರ್ಕಾರ, ಇದು ಒಂದು ಶ್ರೀಮಂತರ ಪರವಾಗಿ, ಮನುವಾದಿ ಪರವಾಗಿ, ಬಂಡವಾಳಶಾಹಿಗಳ ಪರವಾಗಿ ನಿಂತಿರೋ ಸರ್ಕಾರ. ಇದರಲ್ಲಿ ಬಲುಪಶಿಗಳು ದೊಡ್ಡ ಮಟ್ಟಕ್ಕೆ ದಲಿತರು, ಆದಿವಾಸಿಗಳು, ಒಂದು ಶೂದ್ರ ಸಮುದಾಯಗಳು ಅಂತ ಹೇಳಿದ್ರೆ ಸುಳ್ಳಿಲ್ಲ. ಅದ್ರ ಜೊತೆ ಒಳ ಮೀಸಲಾತಿನೂ ನಮ್ಮ ಭಾಳ ದೊಡ್ಡ ಹೋರಾಟ. ಒಳ ಮೀಸಲಾತಿನೂ ಕೂಡ ಸಾಮಾಜಿಕ ನ್ಯಾಯ, ಒಳ ಮೀಸಲಾತಿ ಒಂದು ಜನಸಂಖ್ಯೆ ಆಧಾರದ ಮೇಲೆ ಬರಬೇಕು ಅನ್ನೋದು ಅದು ಸ್ಟೇಟ್ಸ್ ರೈಟ್ಸ್ ಇವಾಗ ಬಂದಿದೆ. ಅದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಂದು ವರ್ಷದಿಂದ ವಿರೋಧ ಪಕ್ಷ ಆಗಿದ್ದಾಗ ಉದ್ದೇಶಪೂರ್ವಕವಾಗಿ ನಾನು 5 ವರ್ಷ ಅದನ್ನು ಕಾರ್ಯರೂಪಕ್ಕೆ ತಂದಿಲ್ಲ ಅಂತ ಹೇಳ್ತಾರೆ. ಇವಾಗ ನಿಮಗೆ ಅವಕಾಶ ಇದೆ, ನೀವು ನಿಜವಾಗ್ಲೂ ನಿಜ ಸಾಮಾಜಿಕ ನ್ಯಾಯ, ಬಸವ ಅನುಯಾಯಿ ಅಂತ ಹೇಳ್ತೀರಾ, ದೊಡ್ಡದಾಗಿ ಅಂಬೇಡ್ಕರ್ ಬಗ್ಗೆ ಫಲಪುಷ್ಪ ಪ್ರದರ್ಶನ, ಫ್ಲವರ್ ಶೋ ಮಾಡ್ತೀರಾ. ಈ ಥರ ಟೋಕನಿಸಮ್ ಬಿಟ್ಟು ನಿಜವಾಗ್ಲೂ ಅಂಬೇಡ್ಕರ್ ಕನಸನ್ನು ನ್ಯಾಯಗೊಳಿಸಿ ಅದನ್ನು ಕಾರ್ಯರೂಪಕ್ಕೆ ತರ್ರಿ ಅಂತ ನಾವು ಹೇಳ್ತೀವಿ. ಅದ್ರ ಜೊತೆ ಬಹಳ ಮುಖ್ಯವಾಗಿ ಜಾತಿ ಜನಗಣತಿ ಅನ್ನೋದು ಕೂಡ ನಮಗೆ ಬೇಕಾಗಿದೆ. ಅಂಕಿಅಂಶಗಳು, ದಾಖಲೆಗಳು, ಪುರಾವೆಗಳ ಪ್ರಕಾರ ಯಾವ ಯಾವ ಸಮುದಾಯಗಳು ಶೋಷಣೆ ಒಳಗಾಗಿದ್ದಾರೆ ಅಂತ 9 ವರ್ಷದಿಂದ 200-250 ಕೋಟಿ ಬಳಸ್ಕೊಂಡು ನೀವು ನಮಗೆ ಅದನ್ನು ಇನ್ನೂ ಬಿಡುಗಡೆನೆ ಮಾಡಿಲ್ಲ, ಅದನ್ನು ಹೊರಗೆ ತರಬೇಕು, ಅದರ ತಕ್ಕಂತೆ ಯೋಜನೆಗಳು ರೂಪಿಸಬೇಕು. ಇದೆಲ್ಲ ಕೂಡ ಮತ್ತೆ ಅನೇಕ PTCL ವಿಚಾರದಲ್ಲಿ, ದಲಿತರ ಭೂಮಿ ವಿಚಾರದಲ್ಲಿ, ಅದರಲ್ಲೂ ಕೂಡ ಅದು ದೊಡ್ಡ ಮಟ್ಟಕ್ಕೆ ಸಮಸ್ಯೆ ಆಗ್ತಿರೋದು ಅಷ್ಟೇ ಅಲ್ಲದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತಿನ ದಿನ ಆ ಮುಡ ಹಗರಣದಲ್ಲಿ ಮೂಲತಃ ಅದು ದಲಿತರ ಭೂಮಿ ಅನ್ನೋ ಒಂದು ವಿಚಾರನೂ ಸಹ ಇದೆ. ನೀವು ನಿಜವಾಗ್ಲೂ ಜಾಸ್ತಿ ಕಾಳಜಿ ವಹಿಸಬೇಕು, ನೀವು ನಿಜವಾಗ್ಲೂ ಜಾಸ್ತಿ ನ್ಯಾಯ ಒದಗಿಸ್ಬೇಕು ಅಂತ ಹೇಳಿದ್ರೆ ಸುಳ್ಳಿಲ್ಲ. ಅದರಿಂದ ಸ್ವಾರ್ಥಕ್ಕೋಸ್ಕರ ಫಲಾನುಭವಿ ಆಗಿರೋದು ಭಾಳ ಒಂದು ಜನವಿರೋಧಿ, ಸಂವಿಧಾನ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ. ಮತ್ತು ನಮಗೆ ಇವತ್ತಿನ ದಿನ 36 ಜನ SC ಮೀಸಲು ಕ್ಷೇತ್ರದಿಂದ ಗೆದ್ದಿರೋರು, ಅದ HC ಮಹದೇವಪ್ಪರು ಒಬ್ಬರು, 15 ಜನ ST ಮೀಸಲು ಕ್ಷೇತ್ರದಿಂದ ಗೆದ್ದಿರೋರು, ಅದು ಅನೇಕ ಕಾಂಗ್ರೆಸ್ನವರು ಇದ್ದಾರೆ. ಇವರೆಲ್ಲರೂ ಕೂಡ ಇವರ ವೈಯಕ್ತಿಕ ಲಾಭದಿಂದ ಈ ಮನುವಾದಿ ಬ್ರಾಹ್ಮಣ್ಯ ಹಿಂದುತ್ವ ವ್ಯವಸ್ಥೆ ಪರವಾಗಿ, ಬಂಡವಾಳಶಾಹಿ ವ್ಯವಸ್ಥೆಗಳ ಪರವಾಗಿ ಒಂದು ಸ್ವಾರ್ಥಕ್ಕೋಸ್ಕರ ನಿಂತಿದ್ರು ಹೊರತು ಇವರು ಯಾರು ದಲಿತರ ಆದಿವಾಸಿಗಳ ಪರವಾಗಿ, ಶೋಷಿತರ ಪರವಾಗಿ ನಿಂತಿಲ್ಲ. ದಲಿತರ ಆದಿವಾಸಿಗಳು ಸಮಾನತಾವಾದಿಗಳು ವಿರುದ್ಧ ಇವರೆಲ್ಲ ನಿಂತ್ಕೊಂಡಿದ್ದಾರೆ, ಇವರ ಸ್ವಾರ್ಥಕ್ಕೋಸ್ಕರ ನಿಂತಿದ್ದಾರೆ. ಇವರನ್ನ ಯಾವ ಒಂದು ಉತ್ತಮ ಸಮಾಜ ಕನ್ಸು ಕಾಣೋರು ಈ ಒಂದು ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದವರು, ಇವರನ್ನು ಯಾರೂ ನಂಬಕ್ಕಾಗಲ್ಲ. ನಾವೇ ಒಂದು ರೀತಿ ಅಂಬೇಡ್ಕರ್ ವಾದಿಗಳು, ಸಮಾನತಾವಾದಿಗಳು, ಪೆರಿಯಾರ್ವಾದಿಗಳು ಯಾರಾದರೂ ಇದ್ದರೆ ಈ ವೇದಿಕೆ ಮೇಲಿರೋರು, ಈ ಹೋರಾಟ ಮುಂದುವರಿಸ್ತಾ ಇರೋರು, ಈ ಜೊತೆ ಈ ಬೆಂಬಲಿಸ್ತಿರೋರು ನಾವೇ ನಿಜವಾದ ಅಂಬೇಡ್ಕರ್ ವಾದಿಗಳು, ಪೆರಿಯಾರ್ವಾದಿಗಳು, ಸಮಾನತಾವಾದಿಗಳು, ಅವರಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕೊನೆಯದಾಗಿ ನಾವಿವತ್ತು ಮೈಸೂರಿನಲ್ಲಿದ್ದೀವಿ. ಕೃಷ್ಣರಾಜ ಒಡೆಯರ್ ಅನ್ನೋರು mysuru ಎಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ಅಷ್ಟೇ ಅಲ್ಲದೆ ಕರ್ನಾಟಕಕ್ಕೆ 20ನೇ ಶತಮಾನಕ್ಕೆ ಒಂದು ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಎತ್ತಿಡಿದಿದ್ದಾರೆ. ಮೈಸೂರಿನಲ್ಲಿ ಭಾಳ ಅದ್ಭುತವಾದ ಯುವಕರಿದ್ದಾರೆ, mysuru ಯೂನಿವರ್ಸಿಟಿಯಲ್ಲಿ ಭಾಳ ಕಾಳಜಿ ಇರೋ ವಿದ್ಯಾರ್ಥಿಗಳಿದ್ದಾರೆ. ಇಲ್ಲಿ ಯಾವತ್ತಾದರೂ ಅನ್ಯಾಯದ ಪ್ರತಿರೋಧ ಇದೆ ಅಂದರೆ ಅದು ಖಂಡಿತ ಮೈಸೂರಿನಿಂದ ದೊಡ್ಡ ಮಟ್ಟಕ್ಕೆ ಬಂದೇ ಬರುತ್ತೆ. ನಾವೇನು ನಿರೀಕ್ಷೆ ಮಾಡ್ತೀವಿ ಅಂದರೆ ಹೆಂಗೆ ಕೃಷ್ಣರಾಜ ಒಡೆಯವರು ಅವತ್ತಿನ ಕಾಲದಲ್ಲಿ ಕಟ್ಟಿದ್ರು ಅದನ್ನೇ ಆಧುನೀಕರಿಸಿ ಇವತ್ತಿನ ದಿನ ನಮಗೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಎಲ್ಲ ರೀತಿಯ ನ್ಯಾಯ ನಮಗೆ ಬೇಕಿದೆ. ಆ ನ್ಯಾಯಕ್ಕೋಸ್ಕರ ನಾವಿವಾಗ ಹೋರಾಟ ಮಾಡ್ತಾ ಇದ್ದೀವಿ. 28ನೇ ತಾರೀಕು freedomparkನಲ್ಲಿ ಕಾಂಗ್ರೆಸ್ ಹಠಾವ್ dalith ಬಚಾವ್ ಅನ್ನೋ ಕಾರಣಕ್ಕೆ ಯಾರಾದರೂ ಒಂದು ರೀತಿ ದೊಡ್ಡ ಮಟ್ಟಕ್ಕೆ ಈ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ವಿರೋಧ ಪಕ್ಷ ಆಗಿದ್ದರೆ, ಇಡೀ ಅನ್ಯಾಯದ ವ್ಯವಸ್ಥೆ ವಿರೋಧ ಪಕ್ಷ ಆಗಿದ್ದರೆ ಅದು ಮುಖ್ಯವಾಗಿ ದಲಿತರು, ಹಿಂದುಳಿದವರು, ಆದಿವಾಸಿಗಳು ಮತ್ತು ಸಮಾನತಾವಾದಿಗಳು ಅಂತ ಹೇಳಿದ್ರೆ ಸುಳ್ಳಿಲ್ಲ. ಆ ಪ್ರತಿರೋಧ ನಾನು ಮುಂದುವರಿಸ್ತೀನಿ. ನಾನು ನಿಮ್ಮ ಜೊತೆ ಎಂದೆಂದಿಗೂ ಇರ್ತೀವಿ. ನೀವು ನಮಗೆ ಮಾಧ್ಯಮದವರು ಅದಕ್ಕೆ ಬೆಂಬಲ ಕೊಟ್ಟರೆ ಅದು ಇನ್ನೂ ಮೂರು ಮೂಲೆಗೆ ಮುಟ್ಟತ್ತೆ, ಅದು ಇನ್ನೂ ಜನ ಸೇರ್ತಾರೆ, ಅದನ್ನು ಇನ್ನೂ ನಮಗೆ ಶಕ್ತಿ ತುಂಬುತ್ತೆ. ಸೊ ಅದಕ್ಕೆ ಅದನ್ನು ಆದಷ್ಟು ನೀವು ಮಾಡಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.